ನಮಸ್ಕಾರ. ನಂಬಿಕೆ ಮತ್ತು ಪ್ರಾರ್ಥನೆ ಇವೆರಡೂ ನಮ್ಮ ಕಣ್ಣಿಗೆ ಕಾಣಲ್ಲ, ಆದ್ರ ಅಸಾಧ್ಯವಾದದ್ದನ್ನ ಸಾಧ್ಯವಾಗಿ ತೋರಿಸ್ಲಿಕ್ಕೆ ಇವು ಅದಾವ, ಇದರಿಂದ ಸಾಧ್ಯವಿದೆ ಅನ್ನೋ ಮಾತನ್ನ ಗೌತಮ ಬುದ್ಧ ಹೇಳ್ತಾನ. ಗೌತಮ ಬುದ್ಧನ ಮಾತು ಇದು. ನಂಬಿಕೆ ಅನ್ನೋದನ್ನು ಕಣ್ಣಿಗೆ ಕಾಣಲ್ಲ, ಪ್ರಾರ್ಥನೆ ಅನ್ನೋದನ್ನು ಕಣ್ಣಿಗೆ ಕಾಣಲ್ಲ, ಅಸಾಧ್ಯವಾದದನ್ನು ಸಾಧ್ಯವಾಗಿಸ್ತವೆ. ಇದು ಗೌತಮ ಬುದ್ಧನ ಮಾತು. ನಾವು ನಂಬಬೇಕಾಗ್ತದೆ ಮೊದಲು. ನಮ್ಮಲ್ಲಿ ಎಷ್ಟು ಪ್ರಮಾಣದ ನಂಬಿಕೆ ಇದೆ ಅಷ್ಟು ಪ್ರಮಾಣದ ಪ್ರತಿಫಲ ನಮಗೆ ಸಿಕ್ಕೇ ಸಿಗ್ತದೆ. ಅಷ್ಟು ಅಲ್ಲಿ ಆ ಕೆಲಸ ಆಗ್ತದೆ. ಎಷ್ಟು ಪ್ರಮಾಣದ ನಂಬಿಕೆ ಅದ ಅಷ್ಟು ಪ್ರಮಾಣದ ನಮ್ಮ ಪ್ರತಿಫಲ ಸಿಕ್ಕೇ ಸಿಗ್ತದೆ. ನಾವು ನಂಬಕ್ಕೆ ತಯಾರಿಲ್ಲ, ಎಲ್ಲದರಲ್ಲೂ ಅನುಮಾನ. ನಮ್ ಸಂಪೂರ್ಣ ಸಮರ್ಪಣೆಯೊಂದಿಗೆ ನಾವು ನಂಬುವಂತ ಕೆಲಸ ಮಾಡಿದೆವು ಅಂತಂದ್ರ ಸರಿಯಾದದ್ದು ಪ್ರತಿಫಲ ನಮ್ದು ಬಂದು ನಮ್ಮ ಉಡ್ಯಾಗ ಬೀಳ್ತದೆ. ಎಲ್ಲಿ ಅದಿ ಒಂದು ಕೆಲಸದ ಮೇಲೆ ನಾ ಇದನ್ನ ಸಾಧಿಸ್ತೀನಿ ಅಂತ ನಂಬಿಕೆ ನನ್ನ ನನ್ನ ಮೇಲೆ ನನ್ನ ನಂಬಿಕೆ ಇತ್ತು ಅಂದ್ರೆ ಆ ಕೆಲಸವನ್ನು ಸಾಧಿಸಿ ಸಾಧಿಸ್ತೀವಿ, ಆ ಕೆಲಸವನ್ನ ಪೂರ್ಣಗೊಳಿಸ್ತೀವಿ, ಆ ಕೆಲಸದಲ್ಲಿ ಯಶಸ್ಸನ್ನ ಪಡಿತೀವಿ. ಅನುಮಾನ ಇಲ್ಲ, ನಂಬಿಕೆ ಇರುತ್ತೆ. ಪ್ರಾರ್ಥನೆ ಕೂಡ ಹಾಗೆ ಅದು. ಪ್ರಾರ್ಥನೆ ಅನ್ನೋದು ಭಗವಂತನಲ್ಲಿ ನಾವು ಆ, ಕೇಳ್ಕೊಳ್ಳೋದಂತಲ್ಲ, ಭಗವಂತನೊಂದಿಗೆ ಒಂದು ಸಂಬಂಧ ಪ್ರಾರ್ಥನೆಯ ಮೂಲಕ ನಮ್ದು. ಹೇ ಭಗವಂತ, ನಿನ್ನ ನೆನಪಿನಲ್ಲಿ ನನಗಿರಲು ಮಾಡು, ಸದಾ ನಿನ್ನ ನೆನಪಿನಲ್ಲಿ ನಾನು ತೇಲಾಡ್ತಾ ಇದ್ದೇನೆ, ನಿನ್ನ ಧ್ಯಾನದಲ್ಲಿ ನಾನು ಲೀನವಾಗಬೇಕು. ಯಾರಿಗೋ ಕಷ್ಟವಿದೆ, ತೊಂದರೆ ಇದೆ, ಆ ತೊಂದರೆಯನ್ನು ನೀಗಿಸು, ಆ ಕಷ್ಟವನ್ನು ಕರಗಿಸು ಅನ್ನುವ ಪ್ರಾರ್ಥನೆ ನಮ್ಮಿಂದ ಮನ ತಾಳದಿಂದ ಪ್ರಾರ್ಥನೆ ಬರಬೇಕು ಹೊರತು ಇಲ್ಲಿಲ್ಲಿಂದ ಬರಬಾರ್ದು. ನಮ್ಮ ಪ್ರಾರ್ಥನೆನೂ ಹೃದಯದಿಂದ ಬರೋದಿಲ್ಲ, ಬುದ್ಧಿಯಿಂದ ಬತ್ತು, ತಲೆಯಿಂದ ಬತ್ತು. ಅಲ್ಲಿ ಕ್ಯಾಲ್ಕುಲೇಷನ್. ಪ್ರಾರ್ಥನೆ ಮಾಡ್ಬೇಕಿದ್ರು ಕೂಡ ಸಾಕಷ್ಟು ಕಳೆದು ತೂಗಿ ಪ್ರಾರ್ಥನೆ ಮಾಡ್ತೀವಿ. ನಮ್ಮ ಪ್ರಾರ್ಥನೆ ಹೆಂಗೆ ಆಗತ್ತಂದ್ರ ವ್ಯಾಪಾರದ ಪ್ರಾರ್ಥನೆ ಅಂತ. ಯಾರ ಪರವಾಗಿಯೂ ಏನೋ ಕೇಳ್ಬೇಕಂತಂದ್ರೂ ಅವ್ರು ನಮ್ಮವ್ರಿದ್ರೆ ಅಷ್ಟೇ ಕೇಳಿರ್ತೀವಿ, ಇಲ್ಲ ಅಂದ್ರೆ ಇಲ್ಲ. ಮತ್ತೆ ನಮ್ಮ ಶತ್ರುಗಳಿಗೆ ಚಲೋ ಆಗಕತ್ತಿತ್ತಂದ್ರ ಬ್ಯಾಡಪ್ಪ ಅಂತ ಕೇಳ್ತೀವಿ, ಅವ್ರಿಗೆ ಚಲೋ ಮಾಡಬೇಡ ಅಂತ ಹೇಳ್ತೀವಿ. ಅದನ್ನು ಒಂದು ಪ್ರಾರ್ಥನೆ ನಮ್ಮದು.
ಅವ್ರಿಗೆ ಕೆಟ್ಟದ್ದು ಮಾಡಂತೇಳಿ ಮಾಡೋ ಬಯಸೋದ್ನು ನಮ್ಮ ಪ್ರಾರ್ಥನೆ ಇರ್ತದೆ ಭಗವಂತನಲ್ಲಿ. ಬರೇ ಪ್ರಾರ್ಥನೆ ಅಂದ್ರೆ ಎಲ್ಲಾನು ಒಳ್ಳೇದ್ ಕೇಳ್ತೀವಂತಿಲ್ಲ. ಭಗವಂತನ ಹತ್ರ ಹೋಗಿನೂ ನಮ್ಗೆ ಯಾರು ಶತ್ರುಗಳು ಇರ್ತಾರ ಅಂಥವ್ರಿಗೆ ಕೆಟ್ಟದ್ದು ಮಾಡೋದು ಅಂತನೂ ನಾವು ಸಾಕಷ್ಟು ಪ್ರಾರ್ಥನೆ ಮಾಡ್ಕೊಂತೀವಿ. ನೆನ್ಪು ಮಾಡ್ಕೋರಿ, ನೀವೆಲ್ಲ ಮಾಡೀರಿ, ನಾವೆಲ್ಲ ಅಂತ ಪ್ರಾರ್ಥನೆಗಳು ಮಾಡಿ ಇಲ್ಲ ಅಂತಲ್ಲ. ಎಲ್ಲರೂ ಜೀವನದ ಒಂದಿಲ್ಲ ಒಂದು ಘಟ್ಟದಲ್ಲಿ ನಾವು ಯಾರಿಗೂ ಶಾಪ ಹಾಕಿ ಭಗವಂತ ಅವ್ರಿಗೆ ಕೆಟ್ಟದ್ದು ಮಾಡು, ಇದನ್ನು ಒಂದು ಪ್ರಾರ್ಥನೆ. ಅವ್ರಿಗೆ ಯಾಕೆ ಹಿಂಗೆ ಯಾಕೆ ಕೊಟ್ಟಿ, ಇಷ್ಟು ಒಳ್ಳೇದ್ ಯಾಕೆ ಕೊಟ್ಟಿದ್ ನೀನು ಅನ್ನೋ ಪ್ರಶ್ನೆನೂ ನಮ್ಮ ಕಡೆಯಿಂದ ಭಗವಂತನಿಗಿತ್ತು. ಆ ರೀತಿಯ ಒಂದು ಪ್ರಾರ್ಥನೆಗಳು ನಮ್ಮ ಹಂಗಲ್ಲ. ಪ್ರಾರ್ಥನೆ ಅಂದ್ರೆ ಪ್ರಾರ್ಥನೆ ಅಂದ್ರೆ ಭಗವಂತನಲ್ಲಿ ಬೇಡಿಕೊಳ್ಳೋದು ಏನಂದ್ರೆ, ಸದಾ ನಿನ್ನ ಸಂಘದಲ್ಲಿ ನಾನು ಇರುವಂತೆ ಮಾಡುವುದು, ನಿನ್ನ ನೆನಪಿನಲ್ಲಿ ನಾನು ನೆನ್ ನೆನಿತಾ ಇರಬೇಕು ಯಾವಾಗ್ಲೂ, ಆ ರೀತಿ ಮಾಡು. ಅದು ನಿಜವಾದ ಪ್ರಾರ್ಥನೆ. ಸರ್ವೇ ಜನ ಸುಖಿನೋ ಭವಂತು ಅನ್ನೋ ವಾಕ್ಯ ಅದ, ಎಲ್ಲವೂ ಸುಖವಾಗಿರ್ಲಿ ಅನ್ನೋ ಪ್ರಾರ್ಥನೆ ನಮ್ದಿರ್ಲಿ. ವಸುದೈವ ಕುಟುಂಬಕಂ ಅನ್ನೋ ವಾಕ್ಯ ಅದ, ಈ ಕುಟುಂಬನೇ ನಂದು, ಆ ಎಲ್ಲ ಕುಟುಂಬವನ್ನ ಚೆನ್ನಾಗಿಡಪ್ಪ ಅನ್ನೋದು ಒಂದು ಪ್ರಾರ್ಥನೆ. ಇಂಥ ಪ್ರಾರ್ಥನೆಗಳು ನಮ್ಮಿಂದ ಆಗ್ಬೇಕು. ಆಗ ಭಗವಂತನೊಂದಿಗೆ ನಮ್ಮ ಬೆಸುಗೆ ಭಾರಿ ಇರ್ತವೆ. ನಮ್ಮ ಪ್ರಾರ್ಥನೆಗಳೇ ಬೇರೆ ಇರ್ತಾವ, ಬೇಡಿಕೆಗಳಿರ್ತಾವ. ನಾವು ಭಿಕ್ಷುಕರಾಗಿ ಬೇಡ್ತಿರ್ತೀವಿ, ಅದು ಪ್ರಾರ್ಥನೆ ಅಲ್ಲ. ಭಿಕ್ಷೆ ಬೇಡ್ತಾನತ್ತ, ಪ್ರಾರ್ಥನೆ ಮಾಡಲ್ಲ. ಪ್ರಾರ್ಥನೆಗೂ ಭಿಕ್ಷೆ ಬೇಡೋದಕ್ಕೂ ವ್ಯತ್ಯಾಸ ಅದ. ಗುಡಿಯಲ್ಲಿ ಹೋದ ನಂತರ, ದೇವಸ್ಥಾನಕ್ಕೆ ಹೋದ ನಂತರ ನಾವು ಭಿಕ್ಷುಕರಾಗಿ ಹೋಗ್ತೀವಿ, ಭಿಕ್ಷೆ ಬೇಡ್ತೀವಿ. ಭಗವಂತ ಏನೋ ಒಂದಿಟ್ಟು ಕೊಟ್ಟು ಕಳಿಸ್ತಾನ ಕೆಲವೊಂದ್ ಸಾರಿ, ನಮ್ ಕಿರಿಕಿರಿ ತಾಳಾರ್ದೆ. ಅದು ನಮ್ಮ ಪ್ರಾರ್ಥನೆ ಅಲ್ಲ. ನಮ್ಮ ಪ್ರಾರ್ಥನೆ, ನಿಜವಾದ ಪ್ರಾರ್ಥನೆ ಭಗವಂತನೊಂದಿಗೆ ಮಾತಾಡೋತ, ಖುಷಿ ಖುಷಿಯಿಂದ ಒಂದಿಷ್ಟು ಮಾತಾಡೋದು, ಭಗವಂತನೊಂದಿಗೆ ಒಂದಿಷ್ಟು ಸಂಬಂಧವನ್ನ ಬೆಸೆದುಕೊಳ್ಳೋದು, ಭಗವಂತನಲ್ಲಿ ಒಂದಾಗೋದು, ಅದು ಪ್ರಾರ್ಥನೆ. ಈ ಪ್ರಾರ್ಥನೆಯೂ ನಮ್ಮ ಕಣ್ಣಿಗೆ ಕಾಣೋದಿಲ್ಲ, ನಂಬಿಕೆನೂ ನಮ್ಮ ಕಣ್ಣಿಗೆ ಕಾಣೋದಿಲ್ಲ. ಆದ್ರೆ ಇವೆರಡೂ ಅದೆಂಥದ್ದೇ ಅಸಾಧ್ಯವಾದ ವಿಚಾರಗಳನ್ನು ಕೂಡ ಸಾಧ್ಯವಾಗಿಸ್ಕೊಡ್ತಾವ. ನಂಬಿಕೆ ನಮ್ಗಿತ್ತು ಅಂದ್ರ ಅಸಾಧ್ಯವಾದದ್ದನ್ನು ಸಾಧ್ಯವಾಗಿಸ್ತೀವಿ, ಪ್ರಾರ್ಥನೆಯ ಮೂಲಕನೂ ಅಸಾಧ್ಯವಾದದ್ದನ್ನು ಸಾಧ್ಯವಾಗಿಸ್ಲಿಕ್ಕೆ ಸಾಧ್ಯ ಅದ. ಅದೇ ಬುದ್ಧ ಹೇಳಿದ್ದು. ಬುದ್ಧನ ಮಾತು ಬಲು ಸೊಗಸಾದ ಮಾತು. ನಾವು ಎಲ್ಲದಕ್ಕೂ ಪ್ರತ್ಯಕ್ಷ ಕಂಡು ಪ್ರಮಾಣಿಸಿ ನೋಡುವಂತ ಸ್ವಭಾವ ನಮ್ದು. ಎಲ್ಲದಕ್ಕೂ ಎದುರಿಸ್ತೀವಿ.
ಅ- ಅದೇನು ಕೇಳ್ಕೊಂಡ್ರೆಲ್ಲ ಆಗ್ತದನ್, ನಂಬಿಕೆ ಇಟ್ರೆ ಆಗ್ತದನ್ ಬಿಡ್ತದನ್ ಅಂತ ಮೊದ್ಲೇ ಅನುಮಾನದ ಬೀಜ ಬಿತ್ಕೊಂಡು ಕುಂತ್ಬಿಡ್ತೀವಿ. ಮುಂದ ಮತ್ತೊಂದ್ ಬೀಜ ಹುಟ್ಟಬಾರ್ದು, ಬೆಳೀನೂಬಾರ್ದು ಅಂತ ಎಡವಟ ಮನುಷ್ಯರ್ ನಾವು. ಹಂಗ ಆಗ್ಬಾರ್ದು ಅಂತೇಳಿ ಕುಂತ ಹೇಳಿದಾನೆ. ಪ್ರಾರ್ಥನೆ ಮತ್ತು ನಂಬಿಕೆ ಇವೆರಡೂ ನಮ್ಮ ಮನಸ್ಸಿನಾಗಿರ್ತಕ್ಕಂಥ ವಿಚಾರವು. ಇವು ಕಣ್ಣಿಗೆ ಕಾಣೋದಿಲ್ಲ, ಆದ್ರ ಮನಸ್ಸಿನಾಗ ಇದ್ದೇ ಇರ್ತಾವ. ಇಲ್ಲಿ ಬುದ್ಧಿಯ ಸ್ಪರ್ಶ ಬೇಡ ಅದಕ್ಕೆ. ನಂಬಿಕೆಗೂ ಬುದ್ಧಿ ಬೇಕಾಗಿಲ್ಲ, ಪ್ರಾರ್ಥನೆಗೂ ಬುದ್ಧಿ ಬೇಕಾಗಿಲ್ಲ. ಅಲ್ಲಿ ಬೇಕಾಗಿರೋದು ಒಂದೇ ಹೃದಯ, ಶುದ್ಧವಾದ ಹೃದಯ. ಶುದ್ಧವಾದ ಹೃದಯ ನಮ್ಮಲ್ಲಿ ನಾವು ನಿರ್ಮಿಸಿಕೊಂಡೇವು ಅಂದ್ರೆ ನಮ್ಮಲ್ಲಿ ಪ್ರಾರ್ಥನೆನೂ ಉಂಟಾಗ್ತದ, ನಂಬಿಕೆನೂ ಉಂಟಾಗ್ತದ ಭಗವಂತನ ಮೇಲೆ, ಯಾವುದೇ ವಿಷಯದ ಮೇಲೆ. ಆಗ ಅದ್ಭುತವಾದದ್ದು ಕೂಡ ಘಟಿಸ್ತು, ಸಾಧ್ಯ ಆಗ್ತದ. ಅದಕ್ಕೆ ಮೊದಲು ನಮ್ಮ ಹೃದಯವನ್ನು ನಾವು ಸ್ವಚ್ಛಗೊಳಿಸ್ಕೊಂಡು ನಮ್ಮ ಹೃದಯದಲ್ಲಿ ಪ್ರಾರ್ಥನೆ ಮತ್ತು ನಂಬಿಕೆಗಳನ್ನು ತುಂಬುವ ಕೆಲಸ ನಾವು ಮಾಡ್ಬೇಕು. ಮಾಡ್ದೇವು ಅಂದ್ರ ಆ ಶುದ್ಧ ಹೃದಯದಲ್ಲಿ ಭಗವಂತನೇ ಬಂದು ನೆಲೆಸ್ತಾನ. ಅದು ಶತಸಿದ್ಧ. ಧನ್ಯವಾದಗಳು.